Kempegowda international ಏರ್ಪೋರ್ಟ್ನಲ್ಲಿ ಸೈಟ್ ಪಿಕಪ್ ಡ್ರೈವರ್ಸ್ ಹಾವಳಿ ಮಿತಿ ಮೀರಿದೆ. ಸೈಟ್ ಪಿಕಪ್ ಮಾಡಲಿಕ್ಕೆ ಬಂದವರನ್ನ ಪ್ರಶ್ನಿಸಿದ್ದಕ್ಕೆ ಗಲಾಟೆಯನ್ನ ಮಾಡಲಾಗಿದೆ. ಸೈಟ್ ಪಿಕಪ್ ಡ್ರೈವರ್ಸ್ ಹಾವಳಿ ಮಿತಿ ಮೀರಿರುವಂಥದ್ದು. ಬೆಂಗಳೂರಿನ ಏರ್ಪೋರ್ಟ್ನಲ್ಲಿ ಸೈಟ್ ಪಿಕಪ್ ಮಾಡಲಿಕ್ಕೆ ಬಂದವರನ್ನ ಪ್ರಶ್ನಿಸಿದ್ದಕ್ಕೆ ಗಲಾಟೆಯನ್ನ ಮಾಡಲಾಗಿದೆ. ಏರ್ಪೋರ್ಟ್ ಸಿಬ್ಬಂದಿ ಹಾಗೂ ಚಾಲಕರ ಮಧ್ಯೆ ಹೊಡೆದಾಟನೇ ಆಗಿದೆ. ಅಲ್ಲಿ ಏರ್ಪೋರ್ಟ್ ಸಿಬ್ಬಂದಿಗಳಿರ್ತಾರಲ್ಲ, ಅಲ್ಲಿ ಕಂಟ್ರೋಲ್ ಮಾಡ್ತಾ ಇರ್ತಾರಲ್ಲ, ಅವರು ಮತ್ತು ಡ್ರೈವರ್ಸ್ಗಳ ಮಧ್ಯೆ ಹೊಡೆದಾಟ ಆಗಿರುವಂಥದ್ದು. ಮೂರು ತಿಂಗಳಿಂದ ಸೈಟ್ ಪಿಕಪ್ ಚಾಲಕನಿಂದ ಮಹಿಳೆಗೆ ಕಿರುಕುಳವನ್ನ ಕೊಡ್ಲಾಗ್ತಾ ಇತ್ತು. ಇದರಿಂದ ಎಚ್ಚೆತ್ತಂತ ಏರ್ಪೋರ್ಟ್ ಸಿಬ್ಬಂದಿ ನಿನ್ನೆ ಪ್ರಶ್ನೆಯನ್ನ ಮಾಡಿದ್ದಾರೆ. ಪ್ರಶ್ನೆ ಮಾಡ್ತಾ ಇದ್ದಂತೆ ಸಿಬ್ಬಂದಿ ಜೊತೆ ಹೊಡೆದಾಡ್ಕೊಂಡಿರುವಂತದ್ದು ಡ್ರೈವರ್ಸ್ ಆ ಸಿಬ್ಬಂದಿಗಳಿಗೆ ಹಲ್ಲೆಯನ್ನ ಮಾಡಿದ್ದಾರೆ. ಆ ದೃಶ್ಯಾವಳಿಗಳು ಸೆರೆಯಾಗಿದೆ, ನಿಮಗೆ ತೋರಿಸ್ತಾ ಇದೀವಿ ನೋಡಿ.
ಏಯ್ ಪುಣೆ, ಏಯ್ ಪುಣೆ, ಏಯ್ ಏನು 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 ಹಾಕ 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 ಹಾಕ. ಆಯ್ತು ಆಯ್ತು, ಇಡಿ ಇಡಿ ಆಯ್ತು, ಇಡಿ ಆಯ್ತು, ಇಡಿ ಆಯ್ತು, ಇಡಿ ಆಯ್ತು, ಇಡಿ ಆಯ್ತು, ಇಡಿ ಆಯ್ತು. ಅವನು ಮಾತ್ರ ಒದೇ ತಿಂತಾನೆ ಇವತ್ತು ನಿಮ್ಮ ಆಯ್ತು ಇವತ್ತು. ಸರಿ, ಓಕೆ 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 ಓಕೆ. ಇಲ್ಲ ಜನ ಇರ್ರಿ, ಇವತ್ತು ಅವಂಗ ಐತೆ, ಇವತ್ತು ಐತೆ.
ಲೇ ಸರಿ ಆಯ್ತು, ನೋಡೋಣ. ರೆಸ್ಪೆಕ್ಟ್ ಕೊಟ್ಟು ಮಾತಾಡು ಅಂದ್ರೆ ಸರಿ. ಲೇ ಲೇ ನೋಡೋಣ, ನೀನು ಯಾರು ನಾನು ಯಾರು ಅಂತ ತೋರಿಸ್ತೀನಿ. ಟಚ್ ಮಾಡ್ತೀಯಾ? ತೋರಿಸ್ತೀನಿ.
ನಿಮಗೆ ತೋರಿಸ್ತಾ ಇದೀವಲ್ಲ, ಇದು ಏರ್ಪೋರ್ಟ್ನಲ್ಲಿ ಸೆರೆಯಾಗಿರುವಂಥ ದೃಶ್ಯಾವಳಿಗಳು. ಹೊಡೆದಾಡ್ಕೊಂಡಿದ್ದಾರೆ, ರೆಸ್ಪೆಕ್ಟ್ ಕೊಟ್ಟಿಲ್ಲ ಅದು ಇದು ಅನ್ನುವಂಥ ಕಾರಣಕ್ಕೋಸ್ಕರ ಫಸ್ಟ್ ಕಿರಿಕಾಗಿದೆ. ಆದರೆ ನಡೆದಿರುವಂಥ ಹಿನ್ನೆಲೆ ಏನು, ಏನು ಕಾರಣ ಅಂತ ನೋಡೋದಾದ್ರೆ, ಅಲ್ಲಿ ಸೈಟ್ ಪಿಕಪ್ ಬಂದು ಕಿರುಕುಳ ಕೊಡ್ತಾ ಇದ್ರು ಅನ್ನುವಂಥ ಆರೋಪವನ್ನು ಮಾಡಲಾಗಿದೆ. ಅಲ್ಲಿದ್ದಂಥ ಸೆಕ್ಯೂರಿಟಿ ಅವರು ಈ ರೀತಿಯ ಮಾಡಬೇಡಿ ಅಂತೆಲ್ಲ ಎಚ್ಚರಿಸಿದ್ದಾರೆ. ಆದರೆ ಅದು ಜಗಳಕ್ಕೆ ಹೋಗಿ ವಿಕೋಪಕ್ಕೆ ಹೋಗಿ ಹೊಡೆದಾಡುವಂಥ ಹಂತಕ್ಕೆ ಹೋಗಿದೆ. ಸಮಾಜ ಕಲ್ಯಾಣ ಇಲಾಖೆ ಹಾಸ್ಟೆಲ್ನಲ್ಲಿ ಜಿರಳೆಗಳು, ಕಿಚನ್ನಲ್ಲಿ ಜಿರಳೆ ಹಿಂಡಿನಿಂದ ವಿದ್ಯಾರ್ಥಿಗಳು ಕಂಗಾಲಾಗಿದ್ದಾರೆ. ರೊಟ್ಟಿ, ಅಕ್ಕಿ, ಕಡಲೆ, ಬೇಳೆಕಾಳೆಲ್ಲ ಜಿರಳೆ ಮಯ ಆಗೋಗ್ಬಿಡ್ತವೆ. ಸಮಾಜ ಕಲ್ಯಾಣ ಇಲಾಖೆ ಹಾಸ್ಟೆಲ್ನಲ್ಲಿ ಈ ರೀತಿಯಾದಂಥ ವ್ಯವಸ್ಥೆ ಇರೋದು, ಅವ್ಯವಸ್ಥೆ. ಕಿಚನ್ನಲ್ಲಿ ಫುಲ್ಲ ಜಿರಳೆ ಹಿಂಡು. ಗದಗದ ಕಳಸಾಪುರ ಸರ್ಕಾರಿ ಮೆಟ್ರಿಕ್ ಬಾಲಕರ ಹಾಸ್ಟೆಲ್. ಇದರ ಬಗ್ಗೆ ನ್ಯೂಸ್ ಏಟೀನ್ ರಿಯಾಲಿಟಿ ಚೆಕ್ ಅನ್ನು ಕೂಡ ಮಾಡಿತು. ಜಿರಳೆಯಿಂದ ರೋಗದ ಭಯದಲ್ಲಿದ್ದಾರೆ ವಿದ್ಯಾರ್ಥಿಗಳು. ಅವ್ರು ತಿನ್ನುವಂಥ ಆಹಾರ ಪದಾರ್ಥಗಳಲ್ಲೆಲ್ಲ ಜಿರಳೆ ಓಡಾಡುತ್ತೆ. ನಿಮ್ಗೆ ತೋರಿಸ್ತಾ ಇದೀವಿ ನೋಡಿ ಹೇಗಿದೆ. ಆ ಇರುವಂಥ ವೈಟ್ ಪೇಂಟ್ ಯಾವ ಕಲರಿಗೆ ತಿರುಗಿದೆ ಅನ್ನುವಂಥದ್ದನ್ನೇ ಲೆಕ್ಕ ಹಾಕಬಹುದು. ಅಲ್ಲಿ ಎಷ್ಟು ಕೊಳೆ ಮೆತ್ಕೊಂಡಿದೆ ಅಂತ ನೋಡಿ. ಜಿರಳೆ ಹಾಸ್ಟೆಲ್ ಇದು.
ಅಲ್ಲೆಲ್ಲ ಅಡುಗೆ ಮಾಡ್ತಾ ಇದ್ದಾರೆ, ಓಕೆ, ಆದರೆ ಆ ವ್ಯವಸ್ಥೆ ಹೇಗಿದೆ ಅನ್ನುವಂಥದ್ದನ್ನು ನೋಡಿದ್ರೆ ಗೊತ್ತಾಗುತ್ತೆ. ಫುಲ್ ಜಿರ್ಲೆ ಎಲ್ಲ ಮುತ್ಕೊಳ್ತವೆ ಅಲ್ಲಿ. ಅಡುಗೆ ಮಾಡಾದ್ಮೇಲೆ ಅದಕ್ಕೆಲ್ಲ ಜಿರ್ಲೆ ಬೀಳ್ತವೆ. ಅದೆಷ್ಟು ಜಿರ್ಲೆಗಳನ್ನು ಯಾರ್ಯಾರು ಏನೇನು ತಿಂದವರೋ ಏನೋ ಗೊತ್ತಿಲ್ಲ. ಅಲ್ಲಿ ಸಾಕಷ್ಟು ಸಮಸ್ಯೆಗಳಿದ್ರು ಕೂಡ ಹಾಸ್ಟೆಲ್ ಕಡೆ ಸುಳಿಯದ ಅಧಿಕಾರಿಗಳು, ಅವ್ರಿಗೇನಾಗಬೇಕಾಗಿದೆ? ಅವ್ರ ಮಕ್ಳಲ್ವಲ್ಲ ಅಲ್ಲಿ ಓದ್ತಾ ಇರೋದು, ಯಾರೋ ಬಡವ್ರ ಮಕ್ಳು ಪಾಪ ಓದ್ತಾ ಇರೋದು. ಅಲ್ಲಿ ವಾರ್ಡನ್ ಅಂತ ಒಬ್ಬ ಇರ್ತಾನೆ. ಆ ವಾರ್ಡನ್ ಹೇಗಿದೆ ವ್ಯವಸ್ಥೆ ಏನು ಎತ್ತ ನೋಡ್ಬೇಕಲ್ಲ. ಸುಮ್ಮನೆ ವಾರ್ಡನ್ ಆಗ್ಬಿಟ್ರೆ ಪಾಪ ಮಕ್ಕಳು ಓದ್ಸಕ್ಕಾಗಲ್ಲ, ದುಡ್ಡಿಲ್ಲ ಅನ್ನೋ ಕಾರಣಕ್ಕೆ ಈ ಒಂದು ಹಾಸ್ಟೆಲ್ಗಳಲ್ಲಾದ್ರೂ ಓದ್ಲಿ ಅಂತ ಪಾಪ ಅಪ್ಪ ಅಮ್ಮಗಳು ಸೇರ್ಸಿರ್ತಾರೆ ಅಲ್ಲಿ. ಅಲ್ಲಿ ಬರೀ ಅವ್ಯವಸ್ಥೆಯ ಆಗರ ಆಗಿದೆ.
ಕುಡಿಯೋಕೆ ನೀರು ಚೆನ್ನಾಗಿರಲ್ಲ ಸರ, ಸ್ವಲ್ಪ ಸ್ವಲ್ಪ ಬರ್ತವೆ ನೀರು. ಊಟದ ವ್ಯವಸ್ಥೆ ಚೆನ್ನಾಗಿಲ್ಲ ಸರ್. ಮತ್ತು ವಿದ್ಯಾರ್ಥಿಗಳಿಗೆ ಏ ಕ ವಿದ್ಯುತ್ ಸೌ ಸೌಲಭ್ಯವೂ ಅತ್ಯುತ್ತಮವಾಗಿ ಇಲ್ಲ ಸರ. ಅಂತ ಅಧಿಕಾರಿಗಳು ನಿ ಬೇ ನಿರ್ಲಕ್ಷ್ಯದಿಂದ ಮತ್ತೆ ಕೆಲಸ ಮಾಡಿಸ್ತಾರೆ.
ಜಿರಳೆ ಬರೋದನ್ನು ಮುಂಚೆಗೆ ಡಿ ಡಿ ಸರ್ಗೆ ಮತ್ತು ಎ ಡಿ ಸರ್ಗೆ ನಾವು ಕಂಪ್ಲೇಂಟ್ ಮಾಡಿ ಅವ್ರು ಬಂದು ವಿಸಿಟ್ ಕೊಟ್ಟಿದ್ದರು. ಇದನ್ನೆಲ್ಲ ನೋಡಿ ನೋಡಿಕೊಂಡು ಅವರು ಎಲ್ಲ ಮತ್ತು ಎಣ್ಣೆ ಕ್ಲೀನಿಂಗ್ ವ್ಯವಸ್ಥೆ ಒಂದು ಸಾರಿ ಮಾಡಿದರು. ಮಾಡಿದಾದ್ಮೇಲೆ ತಿರ್ಗಾ ಒಳ್ಳೆ ಒನ್ಸ್ ಅಗೇನ್ ಬರ್ತಾ ಇದ್ದಾವೆ ಬರ್ತಾ ಇದ್ದಾವೆ ಆದರೂ ಕೂಡ ವಾಪಸ್ ಒನ್ಸ್ ಅಗೇನ್ ಎಲ್ಲ ವಿದ್ಯಾರ್ಥಿಗಳು ಹೇಳಿದರು. ಹೇಳಿದಾದ್ಮೇಲೆ ಇವರು ಯಾವುದೇ ರೀತಿ ಕ್ರಮಗಳನ್ನು ಕೈಗೊಳ್ಳದೆ ವಿದ್ಯಾರ್ಥಿಗಳೆಲ್ಲರೂ ಒಟ್ಟುಗೂಡಿಕಾಸಿ.